ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನಾನು ಗೆಲ್ಲುವುದು ನಿಶ್ಚಿತ ಎಂದ ಬಿಜೆಪಿ ಮಾಜಿ ಶಾಸಕ ರಘುಪತಿ ಭಟ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾತನಾಡಿದ ಅವರು, ಪಕ್ಷದಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರದ ಟಿಕೆಟ್ ಕೇಳಿದ್ದೆ, ಆದರೆ ನನಗೆ ಟಿಕೆಟ್ ತಪ್ಪಿಸಲಾಗಿದೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಶಿವಮೊಗ್ಗದಲ್ಲಿ ಹರ್ಷ ಕೊಲೆ ಸಂಬಂಧ ಬಿಜೆಪಿ ವಿರುದ್ಧ ಕೆಲಸ ಮಾಡಿದ್ರು, ಶಾಂತಿಗಾಗಿ ನಡೆ ಎಂದು ಪರಿವಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಕೆಲ ವ್ಯಕ್ತಿಗಳ ನಿರ್ಧಾರದಿಂದ ಅವರಿಗೆ ಟಿಕೆಟ್ ನೀಡಲಾಗಿದೆ. ಈ ಚುನಾವಣೆಯಲ್ಲಿ ಧನಂಜಯ ಸರ್ಜಿ ಸೋತರೆ ಪಕ್ಷಕ್ಕೆ ನಷ್ಟವಿಲ್ಲ ಎಂದಿದ್ದಾರೆ. ಇನ್ನು ಬಿಜೆಪಿ ಕಾರ್ಯಕರ್ತರ ಪಕ್ಷವಾಗಿದ್ದು ಅವರ ಬೆಂಬಲದಿಂದ ನಾನು ಸ್ಪರ್ಧಿಸಿದ್ದೇನೆ, ನಾನು ಗೆಲ್ಲುವುದು ನಿಶ್ಚಿತ ಎಂದಿದ್ದಾರೆ.
ಎರಡು ಉತ್ತರ ಸಿಕ್ಕಲಿಲ್ಲ ಪಕ್ಷದಿಂದ. ಯಾಕೋಸ್ಕರ ಎರಡು ಬಾರಿ ನನಗೆ ಟಿಕೆಟ್ ತಪ್ಪಿತು? ಒಂದು ಬಾರಿ ಸ್ವಲ್ಪ ನನಗೆ ನಾನು ಸಮಾಧಾನ ಮಾಡ್ಕೊಂಡು ಸಾಮಾಜಿಕ ನ್ಯಾಯ ಪಕ್ಷ ಮಾಡಬೇಕಾದ. ಈಗ ಇನ್ನೂ ಯಾಕೋಸ್ಕರ ತಪ್ಪಿತು ನನಗೂ ಸಿಕ್ಕಲಿಲ್ಲ, ನನ್ನ ಮನಸ್ಸಿಗೆ ಸಿಕ್ಕಲಿಲ್ಲ, ಯಾರಿಗೂ ಸಿಕ್ಕಲಿಲ್ಲ. ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ಯಾಕೆ, ಯಾರು ತಪ್ಪಿಸಿದ್ದು ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ. ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೇನೆ. ಪಕ್ಷ ತಪ್ಪಿಸಿತು, ಈಗ ನನಗೆ ವಿಶ್ವಾಸ ಇದೆ, ವೋಟರ್ಸ್ ಮೇಲೆ ವಿಶ್ವಾಸ ಇದೆ, ನಾನು ನಿಂತು ಕೆಲಸ ಮಾಡ್ತೇನೆ ಅಂತ. ಹಾಗಾಗಿ ನಾನು ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದಿಲ್ಲ. ನನಗೇನೋ ತಪ್ಪಿದೆ, ತಪ್ಪಿದ ನಿರ್ಧಾರ ತಪ್ಪಿದೆ, ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಆ ಆಯ್ಕೆಯ ಪ್ರಕ್ರಿಯೆ ನಿರ್ಧಾರ ತಪ್ಪಿದೆ. ಯಾರು ತಪ್ಪಿಸೋದು ಹೇಳುವಂಥದ್ದು ನಾನು ಅದನ್ನು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ನಿಮಗೆ ವಿಮರ್ಶೆಗೆ ಬಿಟ್ಟಿದ್ದೇನೆ, ಯಾರು ಮಾಡಿದ್ದು ಅಂತ ನಿಮ್ಗೆ ಗೊತ್ತಿರ್ಬೋದು. ನಾನು ಅದನ್ನು ಹೇಳಲಿಕ್ಕೆ ಹೋಗೋಲ್ಲ, ಯಾಕಂದರೆ ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರುವಂಥವ್ನು. ನಾನು ಗೆಲ್ತೇನೆ, ಗೆದ್ದ ಮೇಲೆ ಮತ್ತೆ BJP ಅವ್ರು ಕರಿಬೇಕಾಗಿಲ್ಲ, ನಾನು ಮತ್ತೆ BJP, ಇದು ಸ್ಪಷ್ಟ. ನಾನು ಗೆದ್ದ ಮೇಲೆ ಮತ್ತೆ ನನ್ನಲ್ಲಿ ಗೊಂದಲ ಇಲ್ಲ, ನಾನು ಮತ್ತೆ ಪುನಃ BJPಯ ವಿಧಾನ ಪರಿಷತ್ ಸದಸ್ಯನಾಗಿ ಇರ್ತೇನೆ. ಇತ್ತೀಚೆಗೆ BJPಗೆ ಬಂದಂಥವ್ರು, ಒಂದೂವರೆ ವರ್ಷದ ಹಿಂದೆ BJPಗೆ ಬಂದಂಥ ವ್ಯಕ್ತಿಗೆ ವಿಧಾನ ಪರಿಷತ್ ಅಂತ ಸ್ಥಾನ ಕೊಟ್ಟಂಥದ್ದು BJPಯ ಕಾರ್ಯಕರ್ತರಿಗೆಲ್ಲರಿಗೂ ತುಂಬ ನೋವಾಗಿದೆ. ಅದು ಡಾಕ್ಟರ್ ಧನಂಜಯ ಸರ್ಜಿಯವರು, ನೀವು ದಾಖಲೆ ಅಂತ ತೆಗೆದ್ರೆ ಗೊತ್ತಾಗ್ತದೆ, ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯಾಗಿ ಸಾವರ್ಕರ್ ಫೋಟೋ ತೆಗೆಯುವಂಥದ್ದು ಈ ಎಲ್ಲ ಘಟನೆಗಳು ಆಗಾಗ ಶಿವಮೊಗ್ಗದಲ್ಲಿ ಸರ್ಜಿ ಫೌಂಡೇಶನ್, ಅವರ ಸರ್ಜಿ ಫೌಂಡೇಶನ್ನಿಂದ ಶಾಂತಿಗಾಗಿ ನಡೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಪರಿವಾರದ ವಿರುದ್ಧವಾಗಿ, ಸಂಘ ಪರಿವಾರ BJPಯ ವಿರುದ್ಧ, ನಮ್ಮ ಗೃಹ ಸಚಿವರ ವಿರುದ್ಧ, ನಮ್ಮ ಆಗದ ಶಾಸಕರುಗಳ ವಿರುದ್ಧ ಶಾಂತಿಗಾಗಿ ನಡೆ ಅಂತ ಕಮ್ಯುನಿಸ್ಟುಗಳು, ನಕ್ಸಲ್ವಾದಿಗಳು, ಪ್ರಗತಿಪರರು ಅಂತ ಹೇಳುವಂಥವ್ರು.